ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಇಪ್ಪತ್ತು, ಮರಣಾವಸ್ಥೆಯಲ್ಲಿರುವಂತಹ ವ್ಯಕ್ತಿಯ ಕಲ್ಯಾಣಕ್ಕಾಗಿ ಮಾಡುವ ಕರ್ಮ, ಮೃತ್ಯುವಿಗಿಂತ ಮೊದಲ ಸ್ಥಿತಿ ಹಾಗೂ ಕರ್ಮ ವಿಪಾಕದ ವರ್ಣನೆ. ಇಲ್ಲಿ ಶ್ರೀಕೃಷ್ಣನ ಮಾತು. ನೀನು ಮನುಷ್ಯರಿಗೆ ಹಿತವಾಗುವಂಥ ಉತ್ತಮ ವಿಷಯದ ಕುರಿತೇ ಕೇಳಿರುವೆ. ಗಮನವಿಟ್ಟು ಈ ಔರ್ಧ್ವದೇಹಿಕ ಕ್ರಿಯೆಯ ಕುರಿತು ಹೇಳುವೆ ಕೇಳು. ಯಾವುದು ಸಮಗ್ರವಾಗಿ ಭೇದರಹಿತವಾಗಿದೆಯೋ, ಯಾವುದರ ವರ್ಣನೆ ಶ್ರುತಿಗಳಲ್ಲಿ ಸ್ಮೃತಿಗಳಲ್ಲಿ ಆಗಿದೆಯೋ, ಯಾವುದನ್ನು ಇಂದ್ರಾದಿ ದೇವತೆಗಳು, ಯೋಗಿಗಳು, ಯೋಗ ಮಾರ್ಗದ ಚಿಂತನೆಯನ್ನು ಮಾಡುವ ವಿದ್ವಾಂಸರಿಗೂ ನೋಡಲಾಗಿಲ್ಲವೋ, ಯಾವುದು ಗುಹ್ಯಾತಿ ಗುಹ್ಯವಾಗಿದೆಯೋ ಅಂಥ ಪ್ರಧಾನ ತತ್ವವನ್ನು ನಾನು ಇದುವರೆಗೂ ಅನ್ಯರ್ಯಾರಿಗೂ ಹೇಳಿಲ್ಲ. ನೀನು ನನ್ನ ಭಕ್ತನಾಗಿರುವುದರಿಂದ ಅದನ್ನು ನಿಂಗೆ ಹೇಳುತ್ತಿದ್ದೇನೆ ಎಂದು ಗರುಡನಲ್ಲಿ ಹೇಳ್ತಾರೆ. ಈ ಜಗತ್ತಿನಲ್ಲಿ ಪುತ್ರಹೀನ ವ್ಯಕ್ತಿಗೆ ಮುಕ್ತಿ ಇಲ್ಲ, ಅವನಿಗೆ ಸ್ವರ್ಗದ ಪ್ರಾಪ್ತಿ ಇಲ್ಲ. ಆದ್ದರಿಂದ ಶಾಸ್ತ್ರಾನುಸಾರ ಯಥಾಯೋಗ್ಯ ಉಪಾಯದಿಂದ ಪುತ್ರನನ್ನು ಹೊಂದಲೇಬೇಕು. ಒಂದು ವೇಳೆ ಮನುಷ್ಯನಿಗೆ ಮೋಕ್ಷ ದೊರೆಯದಿದ್ದರೆ ಆಗ ಅಂಥವನನ್ನು ಪುತ್ರ ನರಕದಿಂದ ಉದ್ಧಾರ ಮಾಡುತ್ತಾನೆ ಎಂಬಂತಹ ಮಾತು. ಪುತ್ರ ಪೌತ್ರರು ಮೃತ ವ್ಯಕ್ತಿಗೆ ಹೆಗಲನ್ನು ಕೊಟ್ಟು ಯಥಾವಿಧಾನ ಅವನ ದಹನ ಸಂಸ್ಕಾರ ಮಾಡಬೇಕು. ಶವದ ಕೆಳಗೆ ತಿಲಸಹಿತ ಕುಶವನ್ನು ಹರಡುವುದರಿಂದ ಶವದ ಆಧಾರಭೂತ ಭೂಮಿಯು ಪ್ರಸವದ ಯೋಗ್ಯತೆ ಹೊಂದಿರುವಂತಹ ಋತುಮತಿ ನಾರಿಗೆ ಸಮಾನವಾಗುತ್ತದೆ ಹಾಗೂ ಅದರಿಂದ ಒಂದು ಜೀವದ ಶುಭ ಗತಿಯ ಆರಂಭ ಆಗುತ್ತದೆ, ನಿರ್ಧಾರವಾಗುತ್ತದೆ. ಯಾವ ಪ್ರಕಾರ ರಜೋದರ್ಶನವಾಗದಿದ್ದರೆ ಗರ್ಭಧಾರಣೆ ಸಂಭವವಾಗುವುದಿಲ್ಲವೋ ಅದೇ ಪ್ರಕಾರ ಶವ ಭೂಮಿ ಕೂಡ ತಿಲಕುಶಾದಿಗಳ ಹೊರತಾಗಿ ಆ ಜೀವದ ಶುಭ ಉತ್ಪತ್ತಿ ಅಂದರೆ ಮರುಜನ್ಮಕ್ಕೆ ಕಾರಣ ಆಗುವುದಿಲ್ಲ. ಆದ್ದರಿಂದ ಶ್ರದ್ಧಾಪೂರ್ವಕ ತಿಲಕುಶ ಪಂಚರತ್ನಾದಿಗಳ ಯಥಾವಿಧಾನ ವಿನಿಯೋಗ ಅವಶ್ಯಕವಾಗಿದೆ. ಸರ್ವಪ್ರಥಮ ಗೋಮಯದಿಂದ ಭೂಮಿಯನ್ನು ಸಾರಿಸಿ ಅದರ ಮೇಲೆ ತಿಲ ಕುಶವನ್ನು ಹರಡಿ ಆತುರ ವ್ಯಕ್ತಿಯನ್ನು ಭೂಮಿಯ ಮೇಲೆ ಕುಶಾಸನದಲ್ಲಿ ಮಲಗಿಸಬೇಕು. ಹೀಗೆ ಮಾಡುವುದರಿಂದ ಆ ಜೀವಿಯು ತನ್ನ ಸಮಸ್ತ ಪಾಪಗಳನ್ನು ನಿವಾರಿಸಿಕೊಂಡು ಪಾಪಮುಕ್ತನಾಗುತ್ತಾನೆ. ಶವದ ಕೆಳಗೆ ಹರಡಿದ ಕುಶ ಸಮೂಹ ನಿಶ್ಚಿತವಾಗಿಯೂ ಜೀವವನ್ನು ಸ್ವರ್ಗಕ್ಕೆ ಕರೆದೊಯ್ಯುತ್ತದೆ, ಇದರಲ್ಲಿ ಸಂಶಯ ಬೇಡ. ಎಲ್ಲಿ ಪೃಥ್ವಿಯ ಮೇಲೆ, ಎಲ್ಲಿ ನೆಲದ ಮೇಲೆ ಮಲ ಮೂತ್ರಾದಿಗಳ ಲೇಪ ಇರುವುದಿಲ್ಲವೋ ಅಂಥ ಭೂಮಿ ಸದಾ ಪವಿತ್ರ. ಹಾಗೂ ಎಲ್ಲಿ ಮಲಮೂತ್ರಾದಿಗಳ ಲೇಪ ಇರುತ್ತದೋ ಅಲ್ಲಿ ಗೋಮಯದಿಂದ ಸಾರಿಸಿದರೆ ಅದು ಶುದ್ಧವಾಗುತ್ತದೆ. ಗೋಮಯದಿಂದ ಸಾರಿಸದೇ ಇರುವ ಭೂಮಿಯ ಮೇಲೆ ಮಲಗಿಸಿದ ಮರಣಾವಸ್ಥೆಯಲ್ಲಿರುವಂತಹ ವ್ಯಕ್ತಿಯಲ್ಲಿ ಯಕ್ಷ, ಪಿಶಾಚಿ, ರಾಕ್ಷಸ ಸಮೂಹದ ಕ್ರೂರ ಕರ್ಮಿ ದುಷ್ಟರು ಪ್ರವೇಶ ಮಾಡುತ್ತಾರೆ.
ಮರಣಾವಸ್ಥೆಯಲ್ಲಿ ಇರುವವನ ಮುಕ್ತಿಗಾಗಿ ಅವನನ್ನು ಜಲದಿಂದ ಮಂಡಲ ನಿರ್ಮಿಸಿದ ಭೂಮಿಯ ಮೇಲೆ ಮಲಗಿಸಬೇಕು. ಏಕೆಂದರೆ ನಿತ್ಯ ಹೋಮ, ಶ್ರಾದ್ದ, ಪಾದ ತೊಳೆಯುವುದು, ಬ್ರಾಹ್ಮಣರ ಪೂಜೆ ಹಾಗೂ ಭೂಮಿಯ ಮಂಡಲೀಕರಣ ಮುಕ್ತಿಯನ್ನು ಪ್ರದಾನಿಸುವಂಥವೆಂದು ಹೇಳಲಾಗಿದೆ. ಸಾರಿಸಿ ಪವಿತ್ರಗೊಳಿಸಿದ ಮಂಡಲ ರಹಿತ ಭೂಮಿಯ ಮೇಲೆ ಮರಣಾವಸ್ಥೆಯಲ್ಲಿ ಇರುವ ವ್ಯಕ್ತಿಯನ್ನು ಮಲಗಿಸಬಾರದು. ಭೂಮಿಯ ಮೇಲೆ ನಿರ್ಮಿಸಿದ ಮಂಡಲದಲ್ಲಿ ಬ್ರಹ್ಮ, ವಿಷ್ಣು, ರುದ್ರ, ಲಕ್ಷ್ಮಿ ಹಾಗೂ ಅಗ್ನಿ ಮೊದಲಾದ ದೇವತೆಗಳು ವಿರಾಜಮಾನರಾಗಿರುತ್ತಾರೆ. ಆದ್ದರಿಂದ ಮಂಡಲದ ನಿರ್ಮಾಣ ಅವಶ್ಯ ಮಾಡಬೇಕು. ಮಂಡಲವಿಹೀನ ಭೂಮಿಯ ಮೇಲೆ ಪ್ರಾಣತ್ಯಾಗ ಮಾಡುವವನು ಬಾಲಕನಿರಲಿ, ವೃದ್ಧನಿರಲಿ ಅಥವಾ ತರುಣನಿರಲಿ, ಅವನಿಗೆ ಅನ್ಯ ಜನ್ಮ ಪ್ರಾಪ್ತಿ ಆಗುವುದಿಲ್ಲ. ಅಂತಹವನ ಜೀವಾತ್ಮ ವಾಯುವಿನೆಡನೆ ಅಲೆದಾಡುತ್ತಿರುತ್ತದೆ. ಆ ಪ್ರಕಾರ ವಾಯುಭೂತ ಜೀವಾತ್ಮನಿಗಾಗಿ ಶ್ರಾದ್ದದ ವಿಧಾನವನ್ನಾಗಲಿ ಜಲತರ್ಪಣದ ಕ್ರಿಯೆಯನ್ನಾಗಲಿ ತಿಳಿಸಿಲ್ಲ. ತಿಲ ನನ್ನ ಬೆವರಿನಿಂದ ಉತ್ಪನ್ನವಾದ ಅಂಶ. ಆದ್ದರಿಂದ ತಿಲ ತುಂಬ ಪವಿತ್ರವಾದದ್ದು. ತಿಲದ ಪ್ರಯೋಗ ಮಾಡೋದ್ರಿಂದ ಅಸುರ, ದಾನವ, ದೈತ್ಯರು ಪಲಾಯನ ಮಾಡುತ್ತಾರೆ. ತಿಲವು ಶ್ವೇತ, ಕಪ್ಪು ಹಾಗೂ ಗೋಮೂತ್ರದ ವರ್ಣಕ್ಕೆ ಸಮಾನವಾಗಿದೆ. ಅವು ನನ್ನ ಶರೀರದ ಮೂಲಕ ಮಾಡಲಾದ ಸಮಸ್ತ ಪಾಪಗಳನ್ನು ನಷ್ಟಗೊಳಿಸಲಿ ಎಂಬ ಭಾವನೆಯನ್ನು ಹೊಂದಬೇಕು. ಒಂದೇ ತಿಲದ ದಾನವು ಮೂವತ್ತೆರಡು ಸೇರು ಬಂಗಾರದ ಎಳ್ಳುಗಳ ದಾನಕ್ಕೆ ಸಮಾನ. ತರ್ಪಣ, ದಾನ, ಹೋಮದಲ್ಲಿ ಕೊಡಲಾದ ತಿಲದ ದಾನ ಅಕ್ಷಯ. ಕುಶ ನನ್ನ ರೋಮಗಳಿಂದ ಉತ್ಪನ್ನವಾದರೆ ತಿಲದ ಉತ್ಪತ್ತಿ ನನ್ನ ಬೆವರಿನಿಂದ ಉಂಟಾದದ್ದು. ಆದ್ದರಿಂದ ದೇವತೆಗಳ ತೃಪ್ತಿಗಾಗಿ ಮುಖ್ಯವಾಗಿ ಕುಶ ಹಾಗೂ ಪಿತೃಗಳ ತೃಪ್ತಿಗಾಗಿ ತಿಲದ ಅವಶ್ಯಕತೆ ಇರುತ್ತದೆ. ದೇವತೆಗಳ ತೃಪ್ತಿ ಹಾಗೂ ಪಿತೃಗಳ ತೃಪ್ತಿ ವಿಶ್ವಕ್ಕಾಗಿ ರಕ್ಷಕವಾಗಿರುವ ಕಾರಣ ವಿಶ್ವದ ತೃಪ್ತಿಯ ಹೇತುವಾಗಿದೆ. ಆದ್ದರಿಂದ ಅಪಸವ್ಯಾದಿ ಶ್ರಾದ್ದದ ಯಾವ ವಿಧಿಗಳನ್ನು ಹೇಳಿದೆಯೋ ಅದೇ ವಿಧಿಗಳ ಅನುಸಾರ ಮನುಷ್ಯನು ಬ್ರಹ್ಮ, ದೇವ, ದೇವೇಶ್ವರ ಹಾಗೂ ಪಿತೃ ಜನರನ್ನು ಸಂತೃಪ್ತಗೊಳಿಸಬೇಕು. ಅಪಸವ್ಯಾದಿಗಳ ಮೂಲಕ ಅಂದರೆ ತಿಲದ ಉಪಯೋಗ ಮಾಡೋದ್ರಿಂದ ಬ್ರಹ್ಮ, ಪಿತೃ ಹಾಗೂ ದೇವೇಶ್ವರ ಇವರು ತೃಪ್ತರಾಗುತ್ತಾರೆ. ಅಪಸವ್ಯರಾಗಿ ಕರ್ಮ ಮಾಡೋದ್ರಿಂದ ಪಿತೃಗಳಿಗೆ ಸಂತೃಪ್ತ ಸಂ ಸಂತೃಪ್ತಿ ದೊರಕುತ್ತದೆ. ದರ್ಭಮೂಲೆ ಸ್ಥಿತೋ ಬ್ರಹ್ಮ ಮಧ್ಯೆ ದೇವೋ ಜನಾರ್ದನಃ ದರ್ಭಾಗ್ರೆ ಶಂಕರಂ ವಿದ್ಯಾತ್ ತ್ರಯೋ ದೇವಃ ಕುಶೇ ಸ್ಮೃತಾಃ. ವಿಪ್ರ ಮಂತ್ರಾಃ ಕುಶ ವಹನಿಸ್ತುಲಸಿ ಚ ಖಗೇಶ್ವರಃ. ನೈತೆ ನಿರ್ಮಾಲ್ಯತಾಂ ಯಾಂತಿ ಕ್ರಿಯಾಮಾಣಾಃ ಪುನಃ ಪುನಃ. ತುಳಸಿ ಬ್ರಾಹ್ಮಣ ಗಾವೋ ವಿಷ್ಣುರೇಕಾದಶಿ ಖಗ ಪಂಚ ಪ್ರವಹಣಾನ್ಯೇವ ಭವಾಬ್ಧೌ ಮಜ್ಜತಾಂ ನೃಣಾಂ. ವಿಷ್ಣುರೇಕಾದಶಿ ಗೀತಾ ತುಳಸಿ ವಿಪ್ರದೇನವಃ ಅಸಾರೆ ದುರ್ಗ ಸಂಸಾರೆ ಷಟ್ಪದಿ ಮುಕ್ತಿದಾಯಿನಿ. ಅಂದರೆ ಕುಶದ ಭಾಗ ಮೂಲ ಭಾಗದಲ್ಲಿ ಬ್ರಹ್ಮ, ಮಧ್ಯಭಾಗದಲ್ಲಿ ವಿಷ್ಣು ಹಾಗೂ ಅಗ್ರಭಾಗದಲ್ಲಿ ಶಿವನ ಸ್ಥಿತಿ ಎಂದು ತಿಳಿಯಬೇಕು. ಈ ಮೂವರು ದೇವತೆಗಳು ಕುಶ ಅಂದರೆ ದರ್ಭೆ ಇದರಲ್ಲಿ ಪ್ರತಿಷ್ಠಿತರಾಗಿರುತ್ತಾರೆ ಎಂದು ಈ ಮೂಲಕ ಹೇಳುತ್ತಿದ್ದೇನೆ. ಹಾಗೆಯೇ ಬ್ರಾಹ್ಮಣ, ಮಂತ್ರ, ದರ್ಬೆ, ಅಗ್ನಿ ಹಾಗೂ ತುಳಸಿ ಇವು ಪುನಃ ಪುನಃ ಸಮರ್ಪಿತವಾದರೂ ಕೂಡ ಹಳಸುವುದಿಲ್ಲ, ಎಂದಿಗೂ ನೈರ್ ನಿರ್ಮಾಲ್ಯವಾಗುವುದಿಲ್ಲ. ಇವುಗಳನ್ನು ಪೂಜೆಯಲ್ಲಿ ಪುನಃ ಪುನಃ ಪ್ರಯೋಗ ಮಾಡಬಹುದು. ತುಳಸಿ, ಬ್ರಾಹ್ಮಣ, ಗೋವು, ವಿಷ್ಣು ಹಾಗೂ ಏಕಾದಶಿ ವ್ರತ ಈ ಐದು ಸಂಸಾರ ಸಾಗರದಲ್ಲಿ ಮುಳುಗುತ್ತಿರುವ ಜನರನ್ನು ನೌಕೆಯ ಸಮಾನ ಪಾರು ಮಾಡುವಂಥದ್ದು. ವಿಷ್ಣು, ಏಕಾದಶಿ ವ್ರತ, ಗೀತಾ, ತುಳಸಿ, ಬ್ರಾಹ್ಮಣ, ಗೋವು ಈ ಆರು ಈ ಆಸಾರ ಸಂಸಾರದಲ್ಲಿ ಈ ಅಸಾರ ಸಂಸಾರದಲ್ಲಿ ಜನರಿಗೆ ಮುಕ್ತಿ ಪ್ರದಾನಿಸುವ ಸಾಧನೆಗಳು. ಇವನ್ನು ಷಟ್ಪದಿ ಎಂದು ಕೂಡ ಕರೆಯುತ್ತೇವೆ. ಹೇಗೆ ತಿಲದ ಪವಿತ್ರತೆ ಅತುಲನೀಯವಾಗಿದೆಯೋ ಅದೇ ಪ್ರಕಾರ ಕುಶ ಹಾಗೂ ತುಳಸಿ ಕೂಡ ಅತ್ಯಂತ ಪವಿತ್ರವಾದದ್ದು. ಈ ಮೂರು ಪದಾರ್ಥಗಳು ಮರಣಾವಸ್ಥೆಯ ವ್ಯಕ್ತಿಯನ್ನು ದುರ್ಗತಿಯಿಂದ ಮೇಲೆತ್ತುವಂತಹ ಸಾಮಾನುಗಳು. ತಿಲಾಹ ಪವಿತ್ರಮತುಲಂ ದರ್ಭಾಶ್ಚಾಪಿ ತುಲಸ್ಯತಃ ನಿವಾರಯಂತಿ ಚೈತಾನಿ ದುರ್ಗತಿಂ ಯಾಂತ ಮಾತುರಂ. ಎರಡು ಕೈಗಳಿಂದ ಕುಶವನ್ನು ಭೂಮಿಯಿಂದ ಬೇರ್ಪಡಿಸಿ ನೆಲದ ಮೇಲಿರಿಸಿ ಜಲವನ್ನು ಪ್ರೋಕ್ಷಿಸಿ ಮರಣಕಾಲದಲ್ಲಿ ಮರಣಾವಸ್ಥೆಯಲ್ಲಿ ಇರುವಂತಹ ವ್ಯಕ್ತಿಯ ಎರಡು ಹಸ್ತದಲ್ಲಿ ಇರಿಸಬೇಕು. ಯಾರ ಹಸ್ತಗಳಲ್ಲಿ ಈ ದರ್ಭೆ ಇರುತ್ತದೋ ಹಾಗೂ ಯಾರನ್ನು ಈ ದರ್ಭೆಯಿಂದ ಮುಚ್ಚಲಾಗುತ್ತದೋ ಅಂಥವನು ಮಂತ್ರಹೀನ ಆಗಿದ್ದರೂ ಕೂಡ ವಿಷ್ಣು ಲೋಕವನ್ನು ಹೊಂದುತ್ತಾನೆ. ಈ ಅಸಾರ ಸಂಸಾರ ಸಾಗರದಲ್ಲಿ ಭೂಮಿಯನ್ನು ಗೋಮಯದಿಂದ ಸಾರಿಸಿ ಅದರ ಮೇಲೆ ಮೃತ ಮನುಷ್ಯನನ್ನು ಮಲಗಿಸುವುದರಿಂದ, ಕುಶಾಸನದಲ್ಲಿ ಸ್ಥಿತಗೊಳಿಸುವುದರಿಂದ ಹಾಗೂ ವಿಶುದ್ಧ ಅಗ್ನಿಯಲ್ಲಿ ದಹನ ಮಾಡುವುದರಿಂದ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಲವಣ ಹಾಗೂ ಅದರ ರಸ ದಿವ್ಯ ಅಂದರೆ ಉತ್ತಮ ಲೋಕಕ್ಕೆ ಸಾಗಿಸುವಂತಹ ವಸ್ತುಗಳು. ಅದು ಜೀವಗಳ ಸಮಸ್ತ ಕಾಮನೆಗಳನ್ನು ಸಿದ್ಧಗೊಳಿಸುವಂಥದ್ದಾಗಿದೆ. ಲವಣದ ಹೊರತಾಗಿ ಅನ್ನರಸ ಉತ್ಕಟವಾಗುವುದಿಲ್ಲ, ಸುಸ್ವಾದವೂ ಆಗುವುದಿಲ್ಲ. ಆದ್ದರಿಂದ ಲವಣರಸ ಪಿತೃಗಳಿಗೆ ಪ್ರಿಯವಾದಂಥದ್ದು ಹಾಗೂ ಸ್ವರ್ಗವನ್ನು ಪ್ರಧಾನಿಸುವಂಥದ್ದು. ಈ ಲವಣರಸ ವಿಷ್ಣುವಿನ ಶರೀರದಿಂದ ಉತ್ಪನ್ನವಾದದ್ದು. ಈ ಅಂಶವನ್ನು ಅರಿತ ಯೋಗಿ ಜನರು ಲವಣದೊಡನೆ ದಾನ ಮಾಡಲು ಹೇಳುವರು. ಈ ಪೃಥ್ವಿಯ ಮೇಲೆ ಒಂದು ವೇಳೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಸ್ತ್ರೀ ಹಾಗೂ ಅನ್ಯವರ್ಣದ ಆತುರ ವ್ಯಕ್ತಿಯ ಪ್ರಾಣ ಹೋಗದಾಗಿದ್ದರೆ ಅದಕ್ಕಾಗಿ ಸ್ವರ್ಗದ ದ್ವಾರ ತೆರೆಯಲೋಸುಗ ಲವಣದ ದಾನವನ್ನು ಮಾಡಬೇಕು. ಈಗ ಮೃತ್ಯುವಿನ ಸ್ವರೂಪವನ್ನು ವಿಸ್ತಾರದಿಂದ ಕೇಳು. ಮೃತ್ಯುವೇ ಕಾಲ. ಅದರ ಸಮಯ ಬಂದಾಗ ಜೀವಾತ್ಮನಿಂದ ಪ್ರಾಣ ಹಾಗೂ ದೇಹದ ವಿಯೋಗವಾಗುತ್ತದೆ.
ಮೃತ್ಯು ತನ್ನ ಸಮಯಕ್ಕೆ ಬರುತ್ತದೆ. ಮೃತ್ಯು ಕಷ್ಟದ ಪ್ರಭಾವದಿಂದ ಜೀವಿಯು ತಾನು ಮಾಡಿದ ಕರ್ಮಗಳನ್ನು ತಕ್ಷಣ ಮರೆಯುತ್ತಾನೆ. ಯಾವ ಪ್ರಕಾರ ವಾಯು ಮೇಘ ಮಂಡಲಗಳನ್ನು ಅತ್ತಿತ್ತ ಸೆಳೆಯುತ್ತದೆಯೋ ಅದೇ ಪ್ರಕಾರ ಜೀವ ಕಾಲದ ವಶದಲ್ಲಿರುತ್ತಾನೆ. ಸಾತ್ವಿಕ, ರಾಜಸ ಹಾಗೂ ತಾಮಸ ಈ ಎಲ್ಲ ಭಾವಗಳು ಕಾಲದ ವಶದಲ್ಲಿರುವಂಥದ್ದು. ಜೀವಿಗಳಲ್ಲಿ ಅವು ಕಾಲದ ಅನುಸಾರ ತಮ್ಮ ತಮ್ಮ ಪ್ರಭಾವವನ್ನು ವಿಸ್ತಾರಗೊಳಿಸುತ್ತವೆ. ಸೂರ್ಯ, ಚಂದ್ರ, ಶಿವ, ವಾಯು, ಇಂದ್ರ, ಅಗ್ನಿ, ಆಕಾಶ, ಪೃಥ್ವಿ, ಮಿತ್ರ, ಔಷಧಿ, ಅಷ್ಟವಸು, ನದಿ, ಸಾಗರ ಹಾಗೂ ಭಾವ ಅಭಾವ ಇವೆಲ್ಲವೂ ಕಾಲದ ಅನುಸಾರ ಉದ್ಭವವಾಗುತ್ತವೆ, ವೃದ್ಧಿಸುತ್ತವೆ, ಕ್ಷೀಣಿಸುತ್ತವೆ ಹಾಗೂ ಮೃತ್ಯು ಉಪಸ್ಥಿತವಾದಾಗ ಕಾಲದ ಪ್ರಭಾವದಿಂದ ವಿನಿಷ್ಟವಾಗುತ್ತದೆ. ಯಾವಾಗ ಮೃತ್ಯುವಿನ ಆಗಮನವಾಗುವುದಿರುತ್ತದೋ ಅದಕ್ಕಿಂತ ಸ್ವಲ್ಪ ಸಮಯದ ಮುನ್ನ ದೈವಯೋಗದಿಂದ ಯಾವುದಾದರೊಂದು ರೋಗ ಆ ಜೀವಿಯ ಶರೀರದಲ್ಲಿ ಉತ್ಪನ್ನವಾಗುತ್ತವೆ. ಇಂದ್ರಿಯಗಳು ವಿಕಲವಾಗಿ ಕಾಂತಿ ವೇಗ ಶಿಥಿಲವಾಗುತ್ತದೆ. ಜೀವಿಗಳಿಗೆ ಕೋಟ್ಯಾಂತರ ಚೇಳುಗಳು ಕಚ್ಚುವ ಒಂದು ಅನುಭವ. ಆದ್ದರಿಂದಲೇ ಮೃತ್ಯುಜನಿತ ಪೀಡನೆಯ ಕಲ್ಪನೆ ಮಾಡಬಹುದು. ಅದರ ನಂತರವೇ ಚಟುವಟಿಕೆ ಸಮಾಪ್ತಿಯಾಗಿ ಜಡತ್ವ ಉಂಟಾಗುತ್ತದೆ. ತದನಂತರ ಯಮದೂತರು ಅವನ ಬಳಿಗೆ ಬಂದು ಅವನನ್ನು ಎಳೆಯಲು ಪ್ರಾರಂಭಿಸುತ್ತಾರೆ. ಆ ಸಮಯ ಪ್ರಾಣಕಂಠಕ್ಕೆ ಬರುತ್ತದೆ. ಮೃತ್ಯುವಿಗೆ ಮೊದಲು ಅವನ ರೂಪ ಭೀಭತ್ಸ, ಬುರುಗನ್ನು ಉಗುಳತೊಡಗಿ ಬಾಯಿ ಲಾಲಾಜಲದಿಂದ ತುಂಬುತ್ತದೆ. ಆನಂತರ ಶರೀರದ ಒಳಗಿರುವಂತಹ ಆ ಅಂಗುಷ್ಟ ಪರಿಮಾಣದ ಪುರುಷ ಹಾಹಾಕಾರ ಮಾಡುತ್ತಾ ತನ್ನ ಮನೆಯನ್ನು ನೋಡುತ್ತಾ ನೋಡುತ್ತಾ ಯಮದೂತರಿಂದ ಯಮಲೋಕಕ್ಕೆ ಒಯ್ಯಲ್ಪಡುತ್ತಾನೆ. ಮೃತ್ಯುವಿನ ಸಮಯ ಶರೀರದಲ್ಲಿ ಪ್ರವಹಿಸುವ ವಾಯು ಪ್ರಕುಪಿತವಾಗಿ ತೀವ್ರ ವೇಗ ಪಡೆಯುತ್ತದೆ ಹಾಗೂ ಅದರ ಶಕ್ತಿಯಿಂದಲೇ ಅಗ್ನಿತತ್ವ ಕೂಡ ಪ್ರಕುಪಿತಗೊಳ್ಳುತ್ತದೆ. ಇಂಧನವಿಲ್ಲದೆಯೇ ಪ್ರದೀಪ್ತ ಉಷ್ಣ ಜೀವಿಯ ಮರ್ಮ ಸ್ಥಾನಗಳನ್ನು ಭೇದಿಸತೊಡಗುತ್ತದೆ. ಅದರ ಪರಿಣಾಮ ಜೀವಿಗೆ ಅತ್ಯಂತ ಕಷ್ಟ ಅನುಭವ. ಆದರೆ ಭಕ್ತ ಜನರ ಹಾಗೂ ಭೋಗದಲ್ಲಿ ಅನಾಸಕ್ತ ಜನರ ಅಧೋಗತಿಯ ನಿರೋಧ ಮಾಡುವ ಉದಾನ ಎಂಬ ವಾಯು ಊರ್ಧ್ವಗತಿಯದಾಗುತ್ತದೆ. ಯಾರು ಅಸತ್ಯ ನುಡಿಯುವುದಿಲ್ಲವೋ, ಪ್ರೀತಿಯ ಭೇದನೆ ಮಾಡುವುದಿಲ್ಲವೋ, ಆಸ್ತಿಕ ಹಾಗೂ ಶ್ರದ್ಧಾಯುಕ್ತರಾಗಿರುವರೋ ಅಂಥವರಿಗೆ ಸುಖಯುಕ್ತ ಮೃತ್ಯು ಪ್ರಾಪ್ತಿ. ಯಾರು ಕಾಮ, ಈರ್ಷೆ ಹಾಗೂ ದ್ವೇಷದ ಕಾರಣ ಸ್ವಧರ್ಮದ ಪರಿತ್ಯಾಗ ಮಾಡುವುದಿಲ್ಲವೋ, ಸದಾಚಾರಿ ಹಾಗೂ ಸೌಮ್ಯರಾಗಿ ಇರುತ್ತಾರೋ ಅಂಥವರೆಲ್ಲರೂ ಕೂಡ ನಿಶ್ಚಿತವಾಗಿ ಸುಖಪೂರ್ವಕ ಮರಣ ಹೊಂದುತ್ತಾರೆ. ಯಾರು ಮೋಹ ಅಜ್ಞಾನದ ಉಪದೇಶ ಮಾಡುತ್ತಾರೋ ಅವರು ಮರಣ ಮರಣದ ಸಮಯ ಮಹಾಂಧಕಾರದಲ್ಲಿ ಸಿಲುಕುತ್ತಾರೆ. ಯಾರು ಮಿಥ್ಯ ಸಾಕ್ಷಿ, ಸುಳ್ಳು ಸಾಕ್ಷಿ ನುಡಿಯುತ್ತಾರೋ, ಅಸತ್ಯ ಸುಳ್ಳನ್ನು ಹೇಳುತ್ತಾರೋ, ವಿಶ್ವಾಸಘಾತಕರಾಗಿದ್ದಾರೋ ಹಾಗೂ ವೇದವನ್ನು ನಿಂದನೆ ಮಾಡುತ್ತಾರೋ ಅಂಥವರು ಮೂರ್ಛಾರೋಪಿ ಮರಣ ಹೊಂದುತ್ತಾರೆ. ಅಂಥವರನ್ನು ಕರೆದೊಯ್ಯಲು ಬಡಿಗೆ ಹಾಗೂ ಮುದ್ಗರಧಾರಿ ದುರ್ಗಂಧಯುಕ್ತ ಭಯಭೀತಗೊಳಿಸುವಂತಹ ದುರಾತ್ಮ ಯಮದೂತರು ಆಗಮಿಸುತ್ತಾರೆ. ಇಂಥ ಭಯ ಭಯಂಕರ ಪರಿಸ್ಥಿತಿಯನ್ನು ಕಂಡು ಜೀವಿಯ ಶರೀರದಲ್ಲಿ ಭಯದಿಂದ ಕಂಪನವಾಗತೊಡಗುತ್ತದೆ. ಆ ಸಮಯದಲ್ಲಿ ಅವನು ತನ್ನ ರಕ್ಷಣೆಗಾಗಿ ನಿರಂತರವಾಗಿ ತಾಯಿ, ತಂದೆ, ಪುತ್ರರನ್ನು ಸ್ಮರಿಸುತ್ತಾ ಕರುಣಾಕ್ರಂದನ ಮಾಡುತ್ತಾನೆ. ಆ ಕ್ಷಣ ಪ್ರಯತ್ನ ಮಾಡಿದರೂ ಕೂಡ ಇಂಥ ಜೀವಿಯ ಕಂಠದಿಂದ ಒಂದು ಶಬ್ದ ಕೂಡ ಸ್ಪಷ್ಟವಾಗಿ ಹೊರಹೊಮ್ಮುವುದಿಲ್ಲ. ಭಯದಿಂದ ಜೀವಿಯ ನೇತ್ರಗಳು ಚಲಿಸತೊಡಗುತ್ತವೆ. ಉಸಿರಾಟ ತೀವ್ರವಾಗಿ ಬಾಯಿ ಒಣಗುತ್ತ ತೊಡಗುತ್ತದೆ. ತದನಂತರ ವೇದನೆಯಿಂದ ಆವೃತನಾಗಿ ಜೀವಿಯು ತನ್ನ ಶರೀರವನ್ನು ಪರಿತ್ಯಾಗ ಮಾಡುತ್ತಾನೆ. ಆ ಕ್ಷಣದಿಂದಲೇ ಅವನು ಎಲ್ಲರಿಗಾಗಿ ಅಸ್ಪೃಶ್ಯ ಹಾಗೂ ಅಸಹ್ಯತೆಯ ಯೋಗ್ಯ. ಈ ಪ್ರಕಾರ ನಾನು ಯಥಾ ಪ್ರಸಂಗ ಮೃತ್ಯುವಿನ ಸ್ವರೂಪವನ್ನು ಈಗ ನಿನಗೆ ಹೇಳಿದೆ ಗರುಡನೆ. ಹಾಗೆ ಈಗ ಇನ್ನು ಮುಂದೆ ನಿನ್ನ ಎರಡನೇ ಪ್ರಶ್ನೆಗೆ ಉತ್ತರಿಸುವೆ ಎಂದು ಶ್ರೀಕೃಷ್ಣ ಪರಮಾತ್ಮ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ವಿವಿಧ ಪ್ರಕಾರದ ಕರ್ಮಗಳನ್ನು ಭೋಗಿಸುತ್ತಾ ಜೀವಿಯು ಇಲ್ಲಿ ಭ್ರಮಿಸುತ್ತಾ ಇರುತ್ತಾನೆ. ದೇವತೆ, ಯಕ್ಷ ಹಾಗೂ ಅಸುರಾದಿ ಜನ್ಮಗಳು ಜೀವಿಗೆ ಸುಖಪ್ರದ ಪ್ರದಾಯಕವಾಗಿವೆ. ಮನುಷ್ಯ, ಪಶು, ಪಕ್ಷಿ ಮೊದಲಾದ ಜನ್ಮಗಳು ದುಃಖದಾಯಕವಾಗಿದೆ. ಜೀವಿಯ ಕರ್ಮಫಲದ ತಾರತಮ್ಯದಿಂದ ಈ ಜನ್ಮಗಳು ಪ್ರಾಪ್ತಿಯಾಗುತ್ತದೆ. ಈಗ ನಾನು ಇದೇ ವಿಷಯದಲ್ಲಿ ನಿನಗೆ ಕರ್ಮ ವಿಪಾಕದ ವರ್ಣನೆ ಮಾಡುವೆ. ಒಂದು ಜೀವಿಯು ತನ್ನ ಸತ್ಕರ್ಮ ಹಾಗೂ ದುಷ್ಕರ್ಮ ಇದರ ಫಲಗಳ ವಿವಿಧತೆಯ ಅನುಭವ ಮಾಡಲು ಸುಗ ಈ ಜನ್ಮ ಜಗತ್ತಿನಲ್ಲಿ ಜನ್ಮ ಪಡೆಯುತ್ತಾನೆ. ಯಾವ ಮಹಾಪಾತಕದಿಯು ಬ್ರಹ್ಮಹತ್ಯೆ ಮೊದಲಾದಂತಹ ಮಹಾಪಾತಕಜನ್ಯ ಅತ್ಯಂತ ಕಷ್ಟಕಾರಿ ರೌರವಾದಿ ನರಕ ಲೋಕಗಳ ಭೋಗ ಭೋಗಿಸಿ ಕರ್ಮಕ್ಷಯದ ನಂತರ ಪುನಃ ಈ ಪೃಥ್ವಿಯ ಮೇಲೆ ಯಾವ ಲಕ್ಷಣಗಳಿಂದ ಸಂಯುಕ್ತನಾಗಿ ಜನ್ಮ ತಳೆಯುತ್ತಾನೋ ಅಂಥ ಲಕ್ಷಣಗಳ ಗಳ ಬಗ್ಗೆ ನಿನಗೆ ಈಗ ಹೇಳುವೆ. ಒಂದು ಬ್ರಾಹ್ಮಣನ ಹತ್ಯೆ ಮಾಡುವ ಮಹಾಪಾತಕಿಗೆ ಚಿಗರೆ, ಅಶ್ವ, ಹಂದಿ ಅಥವಾ ಒಂಟೆ ಈ ರೀತಿಯ ಜನ್ಮ ಪ್ರಾಪ್ತಿಯಾಗುತ್ತದೆ. ಸ್ವರ್ಣದ ಚೌರ್ಯ ಮಾಡುವವನು ಕ್ರಿಮಿ, ಕೀಟ, ಚಿಟ್ಟೆಯಾಗಿ ಹುಟ್ಟುತ್ತಾನೆ. ಗುರುಪತ್ನಿಯೊಡನೆ ಸಹವಾಸ ಮಾಡುವವನು ತೃಣ, ಲತೆ ಹಾಗೂ ಹುಲ್ಲಿನ ಪೊದೆಯಾಗಿ ಜನ್ಮ ಪಡೆಯುತ್ತಾನೆ. ಬ್ರಹ್ಮಘಾತಿ ಕ್ಷಯರೋಗದ ರೋಗಿ, ಮದ್ಯಪಾನಿ ವಿಕೃತ ದಂತದವ, ಸ್ವರ್ಣಚೋರ ಉಗುರು ಸುತ್ತಿನ ರೋಗಿ ಹಾಗೂ ಗುರು ಪತ್ನಿಗಾಮಿ ಚರ್ಮರೋಗಿಯಾಗಿ ಇರುತ್ತಾನೆ. ಯಾವ ಮನುಷ್ಯ ಯಾವ ಪ್ರಕಾರದ ಮಹಾಪಾತಕಿಗಳ ಸಂಗ ಮಾಡುತ್ತಾನೋ ಅವನಿಗೆ ಅದೇ ಪ್ರಕಾರದ ರೋಗ ಉಂಟಾಗುತ್ತದೆ. ಒಂದು ಜೀವಿಯು ಒಂದು ವರ್ಷ ಪರ್ಯಂತ ಪಾಪಿ ವ್ಯಕ್ತಿಯ ಜೊತೆ ಇದ್ದರೆ ಅವನು ಕೂಡ ಸ್ವಯಂ ಪಾಪಿಯಾಗುತ್ತಾನೆ. ಪರಸ್ಪರ ಮಾತುಕತೆಯಿಂದ ಹಾಗೂ ಸ್ಪರ್ಶ, ನಿಶ್ವಾಸ, ಸಹಯಾತ್ರೆ, ಸಹಭೋಜನ, ಸಹಾಸನ, ಯಜ್ಞ, ಅಧ್ಯಾಪನ ಹಾಗೂ ಜನ್ಮ ಸಂಬಂಧದಿಂದ ಮನುಷ್ಯ ಶರೀರದಲ್ಲಿ ಪಾಪ ಸಂಕ್ರಮಿತವಾಗುತ್ತದೆ.
ಅನ್ಯರ ಸ್ತ್ರೀಯ ಜೊತೆಗೆ ಸಹವಾಸ ಮಾಡುವವನು ಅಥವಾ ಬ್ರಾಹ್ಮಣರ ಹಣವನ್ನು ಕದಿಯುವ ಮನುಷ್ಯ ಮರುಜನ್ಮದಲ್ಲಿ ಅರಣ್ಯ ಅಥವಾ ನಿರ್ಜನ ಪ್ರದೇಶದಲ್ಲಿ ನಿವಾಸ ಮಾಡುವಂಥ ಬ್ರಹ್ಮರಾಕ್ಷಸನ ಜನ್ಮ ಹೊಂದುತ್ತಾನೆ. ರತ್ನಗಳ ಚೌರ್ಯ ಮಾಡುವವ ನಿಕೃಷ್ಟರಲ್ಲಿ ಜನ್ಮ ತಳೆಯುತ್ತಾನೆ. ಯಾವ ಮನುಷ್ಯ ವೃಕ್ಷದ ಎಲೆಗಳನ್ನು ಹಾಗೂ ಸುಗಂಧ ದ್ರವದ ಚೌರ್ಯ ಮಾಡುತ್ತಾನೋ ಅವನು ಸೊಂಡಿಲಿಯಾಗಿ ಹುಟ್ಟುತ್ತಾನೆ. ಹಾಗೆಯೇ ಧಾನ್ಯದ ಚೌರ್ಯ ಮಾಡುವವ ಇಲಿಯಾಗಿ, ವಾಹನದ ಚೌರ್ಯ ಮಾಡುವವ ಒಂಟೆಯಾಗಿ, ಫಲಗಳ ಚೌರ್ಯ ಮಾಡುವವ ಮಂಗನಾಗಿ ಹುಟ್ಟುತ್ತಾನೆ. ಮಂತ್ರೋಚ್ಚಾರಣೆ ಮಾಡದೆ ಭೋಜನ ಮಾಡಿದರೆ ಕಾಗೆ, ಮನೆಯ ಪದಾರ್ಥಗಳ ಚೌರ್ಯ ಮಾಡಿದರೆ ಹದ್ದಿನ, ಜೇನುತುಪ್ಪದ ಚೌರ್ಯ ಮಾಡಿದರೆ ಜೇನುಹುಳುವಿನ ಫಲಗಳ ಚೌರ್ಯ ಮಾಡೋದ್ರಿಂದ ಹದ್ದಿನ, ಹಸುವಿನ ಚೌರ್ಯ ಮಾಡೋದ್ರಿಂದ ಗೋಮಯದ ಹಾಗೂ ಅಗ್ನಿಯ ಚೌರ್ಯ ಮಾಡೋದ್ರಿಂದ ಬಕಪಕ್ಷಿಯ ಜನ್ಮ ಪ್ರಾಪ್ತಿಯಾಗುತ್ತದೆ. ಸ್ತ್ರೀಯರ ವಸ್ತ್ರ ಚೌರ್ಯದಿಂದ ಶ್ವೇತಕುಷ್ಠ ಹಾಗೂ ರಸದ ಅಪಹರಣ ಮಾಡೋದ್ರಿಂದ ಭೋಜನಾದಿಗಳಲ್ಲಿ ಅರುಚಿಯಾಗುತ್ತದೆ. ಕಂಚನ್ನು ಚೌರ್ಯ ಮಾಡುವವ ಹಂಸ, ಅನ್ಯರ ಧನವನ್ನು ಹರಣ ಮಾಡುವವ ಅಪಸ್ಮಾರ ರೋಗದಿಂದ ಪೀಡಿತ ಹಾಗೂ ಗುರುಹತ್ಯೆಯಿಂದ ಕ್ರೂರ ಕರ್ಮ ಮಾಡುವವ ಕ್ರೂರ ಕರ್ಮಿ ಕುಬ್ಜ, ಧರ್ಮಪತ್ನಿಯನ್ನು ಪರಿತ್ಯಾಗ ಮಾಡುವವ ಶಬ್ದವೇದಿಯಾಗುತ್ತಾನೆ. ದೇವತೆ ಹಾಗೂ ಬ್ರಾಹ್ಮಣರ ಹಣವನ್ನು ಅಪಹರಿಸುವವ, ಅನ್ಯರ ಮಾಂಸ ಸೇವಿಸುವವ ಪಾಂಡುರೋಗಿಯಾಗಿ ಹುಟ್ಟುತ್ತಾನೆ. ಭಕ್ಷ್ಯ ಹಾಗೂ ಅಭಕ್ಷ್ಯದ ವಿಚಾರ ಮಾಡದವನು ಮರುಜನ್ಮದಲ್ಲಿ ಗಂಡಮಾಲೆ ಎಂಬ ಮಹಾರೋಗದಿಂದ ಪೀಡಿತನಾಗುತ್ತಾನೆ. ಯಾರು ಯಾರು ಅನ್ಯರು ಅಡವಿಟ್ಟಿರುವಂಥ ವಸ್ತುವನ್ನು ಅಪಹರಣ ಮಾಡುತ್ತಾನೋ ಅದನ್ನು ಅವನು ಒಕ್ಕಣ್ಣನಾಗುತ್ತಾನೆ. ಯಾರು ಸ್ತ್ರೀಯ ಆಶ್ರಯದಿಂದ ಈ ಜಗತ್ತಿನಲ್ಲಿ ಜೀವನ ನಿರ್ವಹಣೆ ಮಾಡುತ್ತಾನೋ ಅಂಥವನು ಮರುಜನ್ಮದಲ್ಲಿ ಕುಂಟನಾಗುತ್ತಾನೆ. ಯಾವ ಮನುಷ್ಯನು ಪತಿಪರಾಯಣೆಯಾದ ತನ್ನ ಪತ್ನಿಯ ಪರಿತ್ಯಾಗ ಮಾಡುತ್ತಾನೋ ಅಂಥವನು ಮರುಜನ್ಮದಲ್ಲಿ ಭಾಗ್ಯಹೀನನಾಗುತ್ತಾನೆ. ಏಕಾಂಗಿಯಾಗಿ ಮೃಷ್ಟಾನ್ನವನ್ನು ಸೇವಿಸುವವನು ವಾತಗುಲ್ಮದ ರೋಗಿಯಾಗುತ್ತಾನೆ. ಯಾವುದೇ ವ್ಯಕ್ತಿ ಒಂದು ವೇಳೆ ಬ್ರಾಹ್ಮಣ ಪತ್ನಿಯೊಡನೆ ಸಹವಾಸ ಮಾಡಿದರೆ ನರಿ, ಶಯ್ಯೆಯ ಹರಣ ಮಾಡಿದರೆ ದರಿದ್ರ, ವಸ್ತ್ರಗಳ ಹರಣ ಮಾಡುವವನು ಪತಂಗ ಆಗಿ ಹುಟ್ಟುತ್ತಾನೆ. ಮಾತ್ಸರ್ಯ ದೋಷಯುಕ್ತನಾಗಿದ್ದರೆ ಮನುಷ್ಯನು ಜನ್ಮ ಅಂಧ, ದೀಪವನ್ನು ಚೌರ್ಯ ಮಾಡುವವನು ಕಪಾಲಿಯಾಗಿ ಹುಟ್ಟುತ್ತಾನೆ. ಮಿತ್ರನ ಹತ್ಯೆ ಮಾಡುವವನು ಗೂಬೆ, ತಂದೆ ಇಂಥವರ ಶ್ರೇಷ್ಠ ಜನರ ನಿಂದನೆ ಮಾಡುವವನು ಕ್ಷಯರೋಗಿಯಾಗುತ್ತಾನೆ. ಅಸತ್ಯವಾದಿ, ಉಗ್ಗುತ್ತಾ ಮಾತನಾಡುವವ ಹಾಗೂ ಸುಳ್ಳು ಸಾಕ್ಷಿ ನುಡಿಯುವವ ಜಲೋದರ ರೋಗದ ರೋಗಿಯಾಗುತ್ತಾನೆ. ವಿವಾಹದಲ್ಲಿ ವಿಘ್ನ ಉಂಟು ಮಾಡುವವನು ಪಾಪಿ ಸೊಳ್ಳೆಯಾಗಿ ಜನ್ಮ ತಳೆಯುತ್ತಾನೆ. ಒಂದು ವೇಳೆ ಅವನೇನಾದರೂ ಪುನಃ ಮನುಷ್ಯನಾಗಿ ಜನಿಸಿದರೆ ಅವನ ತುಟಿ ಕತ್ತರಿಸಿದ ಹಾಗೆ ಇರುತ್ತದೆ. ಯಾವ ಮನುಷ್ಯ ನಾಲ್ಕು ರಸ್ತೆಗಳು ಸೇರುವಲ್ಲಿ ಮಲಮೂತ್ರಗಳ ಪರಿತ್ಯಾಗ ಮಾಡುತ್ತಾನೋ ಅಂಥವನು ಅಂತ್ಯಜನಾಗುತ್ತಾನೆ. ಕನ್ಯೆಯನ್ನು ದೂಷಿತಗೊಳಿಸುವವ ಅಂತಹ ಜೀವಿಗೆ ಮೂತ್ರಕೃಚ್ಛ ಅಥವಾ ನಪುಂಸಕತೆಯ ವಿರಾಕ ವಿಕಾರ ಉಂಟಾಗುತ್ತದೆ.
ಯಾರು ಯಾರು ವೇದಗಳನ್ನು ಮಾರುವ ಅಧರ್ಮ ಮಾಡುತ್ತಾನೋ ಅಂಥವನು ವ್ಯಾಘ್ರನಾಗುತ್ತಾನೆ. ಯಾಗಕ್ಕೆ ಅರ್ಹನಲ್ಲದವನ ಯಜ್ಞ ಮಾಡುವವನು ಹಂದಿಯಾಗಿ ಜನ್ಮ ತಳೆಯುತ್ತಾನೆ. ಅಭಕ್ಷ್ಯ ಭಕ್ಷಣ ಮಾಡುವ ಮನುಷ್ಯನು ಬೆಕ್ಕು ಹಾಗೂ ವನಗಳನ್ನು ಸುಡುವ ಬೆಂಕಿಯ ಹುಳು ಅಂದರೆ ಮಿಂಚು ಹುಳು ಆಗಿ ಹುಟ್ಟುತ್ತಾನೆ. ಹಾಗೂ ನಿಷಿದ್ಧ ಭೋಜನ ಮಾಡುವವನು ಕ್ರಮಿ ಹಾಗೂ ಮಾತ್ಸರ್ಯ ದೋಷಯುಕ್ತ ಜೀವಿಗೆ ಭ್ರಮರದ ಜನ್ಮ ಪ್ರಾಪ್ತಿಯಾಗುತ್ತದೆ. ಮನೆ ಮೊದಲಾದವುಗಳಿಗೆ ಬೆಂಕಿ ಇಡುವವನು ಕುಷ್ಠರೋಗಿಯಾಗಿ ಹುಟ್ಟುತ್ತಾನೆ ಹಾಗೂ ಕೊಡಲು ಇಷ್ಟವಿರದವರಿಂದ ವಸ್ತುವನ್ನು ದಾನ ಪಡೆಯುವವ ಎತ್ತು ಆಗುತ್ತಾನೆ. ಹಸುಗಳ ಚೌರ್ಯ ಮಾಡೋದ್ರಿಂದ ಮನುಷ್ಯ ಸರ್ಪನಾಗುತ್ತಾನೆ. ಅನ್ನದ ಚೌರ್ಯ ಮಾಡೋದ್ರಿಂದ ಅಜೀರ್ಣದ ರೋಗಿಯಾಗುತ್ತಾನೆ. ಜಲದ ಚೌರ್ಯದಲ್ಲಿ ಮೀನು, ಹಾಲಿನ ಚೌರ್ಯದಿಂದ ಪಕ್ಷಿ, ಬ್ರಾಹ್ಮಣನಿಗೆ ದಾನದಲ್ಲಿ ಹಳಸಿದ ಅನ್ನ ಕೊಡೋದ್ರಿಂದ ಕುಬ್ಜನ ಜನ್ಮ ಪ್ರಾಪ್ತಿಯಾಗುತ್ತದೆ. ಯಾವ ಮನುಷ್ಯ ಫಲಗಳ ಚೌರ್ಯ ಮಾಡುತ್ತಾನೋ ಅಂಥವನ ಸಂತತಿ ನಷ್ಟ ಆಗುತ್ತೆ. ಅನ್ಯರ್ಯಾರಿಗೂ ಕೊಡದೆ ಏಕಾಂಗಿಯಾಗಿ ಭೋಜನ ಮಾಡುವ ವ್ಯಕ್ತಿ ಮರುಜನ್ಮದಲ್ಲಿ ಸಂತಾನಹೀನನಾಗುತ್ತಾನೆ. ಸನ್ಯಾಸಾಶ್ರಮದ ಪರಿತ್ಯಾಗ ಮಾಡುವವನು ಪಿಶಾಚಿಯಾಗಿ ಪಿಶಾಚಿಯಾಗುತ್ತಾನೆ. ಜಲವನ್ನು ಚೌರ್ಯ ಮಾಡುವವ, ಜಾತಕ ಪಕ್ಷಿ ಹಾಗೂ ಪುಸ್ತಕವನ್ನು ಕದಿಯುವವ ಜನ್ಮ ಅಂಧನಾಗುತ್ತಾನೆ. ಬ್ರಾಹ್ಮಣರಿಗೆ ಕೊಡುವ ಪ್ರತಿಜ್ಞೆ ಮಾಡಿ ಅನಂತರ ಕೊಡದಿರುವವನು ನರಿಯಾಗಿ ಹುಟ್ಟುತ್ತಾನೆ. ಸುಳ್ಳು ನಿಂದನೆ ಮಾಡುವವ ಆಮೆಯಾಗುತ್ತಾನೆ. ಫಲಗಳನ್ನು ಮಾರುವವ ಮರುಜನ್ಮದಲ್ಲಿ ಭಾಗ್ಯಹೀನನಾಗುತ್ತಾನೆ. ಯಾವ ಬ್ರಾಹ್ಮಣನು ಶೂದ್ರ ಕನ್ಯೆಯೊಡನೆ ವಿವಾಹವಾಗುತ್ತಾನೋ ಅಂಥವನು ತೋಳನಾಗುತ್ತಾನೆ. ಅಗ್ನಿಯನ್ನು ಕಾಲಿನಿಂದ ಸ್ಪರ್ಶ ಮಾಡುವವನು ಬೆ ಬೆಕ್ಕು ಹಾಗೂ ಜೀವಿಗಳ ಮಾಂಸ ತಿನ್ನುವವನು ರೋಗಿಯಾಗುತ್ತಾನೆ. ಯಾವ ಮನುಷ್ಯ ಜಲದ ಸ್ರೋತವನ್ನು ವಿ ವಿನಿಷ್ಟಗೊಳಿಸುತ್ತಾನೋ ಅವನು ಮೀನಿನ ಜನ್ಮ ಪಡೆಯುತ್ತಾನೆ. ಯಾವ ಜನರು ಈ ಶ್ರೀಹರಿಯ ಕತೆ ಹಾಗೂ ಸಾಧು ಜನರ ಪ್ರವಚನ ಕೇಳುವುದಿಲ್ಲವೋ ಅಂಥ ಮನುಷ್ಯರು ಕರ್ಣಮೂಲ ರೋಗಿಯಾಗುತ್ತಾರೆ. ಯಾವ ಮನುಷ್ಯ ಪರರ ಬಾಯಲ್ಲಿರುವ ಅನ್ನವನ್ನು ಅಪಹರಿಸುತ್ತಾನೋ ಅವನು ಮಂದಬುದ್ಧಿಯಾಗಿ ಹುಟ್ಟುತ್ತಾನೆ. ಯಾರು ದೇವಪೂಜೆಯಲ್ಲಿ ಉಪಯೋಗವಾಗುವ ಪಾತ್ರೆ ಮೊದಲಾದವುಗಳನ್ನು ಕದಿಯುತ್ತಾನೋ ಅವನು ಗಂಡಮಾಲೆ ರೋಗವನ್ನು ಹೊಂದುತ್ತಾನೆ. ದರ್ಪ ದರ್ಪಕ್ಕೆ ವಶೀಭೂತನಾಗಿ ಯಾವ ಮನುಷ್ಯ ಧರ್ಮಾಚರಣೆ ಮಾಡುತ್ತಾನೋ ಅಂಥವನಿಗೆ ಗಜ ಚರ್ಮದ ರೋಗ ಉಂಟಾಗುತ್ತದೆ. ವಿಶ್ವಾಸಘಾತಿ ಮನುಷ್ಯನಿಗೆ ಶರೀರದಲ್ಲಿ ಶಿರೋರ್ತಿ ರೋಗ ಉಂಟಾಗುತ್ತದೆ. ಶಿವನ ಧನ ಹಾಗೂ ನಿರ್ಮಾಲ್ಯದ ಸೇವನೆ ಮಾಡುವ ವ್ಯಕ್ತಿ ಶಿಶ್ನ ಪೀಡನೆಯಿಂದ ಬಾಧಿತನಾಗುತ್ತಾನೆ. ಸ್ತ್ರೀಯರು ಪಾಪಕ್ಕೆ ಭಾಗಿಯಾಗುತ್ತಾರೆ ಹಾಗೂ ಅವರು ಜಂತುಗಳಿಗೆ ಪತ್ರಿಯ ಪತ್ನಿಯಾಗುತ್ತಾರೆ. ಈ ಮೇಲೆ ಹೇಳಿದ ಕರ್ಮಗಳ ಕುಫಲದಿಂದ ಪ್ರಾಪ್ತ ನರಕದ ಭೋಗ ಮಾಡಿದ ನಂತರ ಮನುಷ್ಯ ಜನ್ಮಗಳಲ್ಲಿ ಮತ್ತೆ ಮರುಹುಟ್ಟು ಪಡೆಯುತ್ತಾನೆ. ಇದು ನಿಶ್ಚಿತವಾದದ್ದು ಎಂದು ತಿಳಿಯಬೇಕು. ಯಾವ ಪ್ರಕಾರ ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ದ್ರವ್ಯಗಳು ವಿದ್ಯಮಾನವಾಗಿದೆಯೋ ಅದೇ ಪ್ರಕಾರ ಜೀವಿಗಳಲ್ಲಿ ಕೂಡ ಅನೇಕ ಪ್ರಕಾರದ ಜಾತಿಗಳಿವೆ.
ಅವೆಲ್ಲವೂ ತಮ್ಮ ತಮ್ಮ ಕರ್ಮಗಳ ಪ್ರತಿಫಲ ರೂಪದಲ್ಲಿ ಸುಖ, ದುಃಖ ಹಾಗೂ ವಿವಿಧ ಜನ್ಮ, ಅಂದರೆ ಮನುಷ್ಯ, ಪ್ರಾಣಿ, ಪಕ್ಷಿ, ಕೀಟ ಮೊದಲಾದಂತಹ ಜನ್ಮಗಳ ಭೋಗ ಮಾಡುತ್ತವೆ. ಅಂದರೆ ಜೀವಿಗೆ ಶುಭ ಕರ್ಮ ಮಾಡೋದ್ರಿಂದ ಶುಭ ಫಲ ಹಾಗೂ ಅಶುಭ ಕರ್ಮ ಮಾಡೋದ್ರಿಂದ ಅಶುಭ ಪ್ರಾಪ್ತಿಯಾಗುತ್ತದೆ ಎಂಬ ವಿಚಾರವನ್ನು ಎಲ್ಲ ಜೀವಿಗಳು ತಿಳ್ಕೊಳ್ಳುವಂಥದ್ದು. So my dear friends, Mahavishnu ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಇಪ್ಪತ್ತನೇ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಈಗ ಈ ಅಧ್ಯಾಯದ ಹಿಂದಿನ ಅಧ್ಯಾಯಗಳನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಆ ಅಧ್ಯಾಯಗಳ ಲಿಂಕನ್ನು ಕೊಟ್ಟಿದ್ದೇವೆ. ಅದನ್ನು ಕ್ಲಿಕ್ ಮಾಡಿ ಆ ವಿಚಾರಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ ಮುಂದಿನ ಅಧ್ಯಾಯದಲ್ಲಿ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ please take care, have a good day. Thank you to listening to me. Jai Shivashakti, Jai Maa Kali, Jai Shrikrishna.